ಹೋಗಾಗ್ನು ಜಾಮ್ ಇತ್ತು, ಈಗ ಬರಾಗ್ನು ಜಾಮ್ ಈಗ. ಜೀವನ ಹೆಂಗಾಗ್ಯದ ಗೊತ್ತದ ರೀ? ಇದು ನಿನಗೆ ಬೇಕಿತ್ತ ಮಗನೇ ಅಂತಾರಲ್ಲ, ಹಂಗಾಗ್ಬಿಡ್ತು ನೋಡ್ರಿ. ಈಗ ಆಪ್ರೇಷನ್ ಹ್ಯಾಂಗೆ ಮಾಡಿಸ್ತೀರಿ, ಏನು ಮಾಡ್ತೀರಿ ನೋಡ್ರಿ. ಈಗ ಅವನಿಗೆ ಎಬ್ಸಿನ್ರಿ, ಗೋಲಿದವ್ ಹಾಕಿ ಮಕ್ಕೊಂಡಿದ್ರೆ ಅವ ಇಷ್ಟೊತ್ತನ. ಈಗ ಅದಕ್ಕೆ ಕುಂತಾನ ನೋಡ್ರಿ. ಅವ್ರ ಪಪ್ಪ ನೋಡ್ರಿ ಅಲ್ಲಿ ಮಾತಾಡ್ಕೋತ ಕೂತಾರ ನೋಡ್ರಿ. ಈಗ ಮೂರು ಜನಕ್ಕೆ ಈಗ ಚಾ ಹಾಕೊಂಡೀನಿ. ಅವ್ರಿಗೆ ಚಾ ಕೊಟ್ಟಿಗ ಇದು ಕಸದ ಇದು ಬಂಡಿ ಬಂದದ, ಗಾಡಿ ಬಂದದ್ರ ಒಯ್ದು ಕಸ ಕಸ ಹಾಕಿ ಬರ್ತೀನಿ ರೀ. ನೋಡ್ರಿ, ಇವ್ರಿಬ್ಬರಿಗೆ ಆರಾಮ್ ತಪ್ಪದ್ ನೋಡ್ರಿ. ಇರವೇ ನಮಗೆ ಎರಡು ಮಕ್ಕಳವ ರೀ, ಇಟ್ಟು ಕಚ್ಚಾಡ್ತಾರ್ರಿ. ಚಿಕ್ಕಿಗಂದ್ರ ಮಿಕ್ಕಿ ಹೊಡೆದಾನ್ರಿ. ಹಂಗಂತ ಕೇಸಿನ ಅವ್ನಿಗೆ ಫುಲ್ ತೊಡಿಬಲ್ಲೆಲ್ಲ ಬಾವಾಗ್ಬಿಟ್ಟದ್ರಿ. ಈಗ ಅವ್ನಿಗೆ ದವಾಖಾನಿಗೆ ಒಯ್ಲತ್ತೀನಿ ರೀ. ಇವನಿಗೂ ಜ್ವರ ಹೊಂಟ, ಇವನಿಗೂ ದವಾಖಾನಿಗೆ ಒಯ್ಲತ್ತೀನಿ. ಹೋಗ್ಬರ್ರಿ ಶ್ರೀನ. ಬರ್ರೀಗ ಊಟ ಮಾಡಮ್ಮಿ. ಊಟದಾಗ ಅನ್ನ ಸಾರು ಅದ ನೋಡ್ರಿ. ಎಲ್ಲರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ. ಸೊ ನಾ ಈಗ ಚಿಕ್ಕು ಸಲುವಾಗಿ ಸ್ವಲ್ಪ ಗೋಬಿ ಫ್ರೈ ಮಾಡತ್ತೀನಿ. ಅದಕ್ಕೋಸ್ಕರ ನಾನು ಟೊಮೆಟೊ ಉಳ್ಳಾಗಡ್ಡಿ ಹುರ್ಕೊಲತ್ತೀನಿ. ಇಲ್ಲಿಗ ಚಾಕುನು ಇಟ್ಬಿಡ್ತೀನಿ ಫ್ರೆಂಡ್ಸ್ನ. ಮತ್ತಂದ್ರೆ ಚಪಾತಿಗಂತೂ ಹಿಟ್ಟು ನಾದ್ಕೊಂಡು ಈಗ ಬಡ ಬಡ ಒಂದು ಕಡೆ ಪಲ್ಯ ಕಿಟ್ಕೇಸಿ ಏನು ಮಾಡ್ತೀನಿ ರೀ, ಚಪಾತಿ ಲಟಾಸ್ತೀನಿ ರೀ ನಾನು ಈಗ ಜಲ್ದಿ ಜಲ್ದಿ. ಈಗ ನಮ್ಮ ಚಿಕ್ಕನು ಈಗ ರೆಡಿ ಆಗತ್ತಾನ. ಮಮ್ಮ, ನೀನು ಜಲ್ದಿ ರೆಡಿ ಆಗೋಕೆನಾ? ಈಗ ರೆಡಿನೇ ಆಗ್ಯಾನ. ಈಗ ಐತಿ, ಈಗ ಇನ್ನೊಂದು ಸ್ವಲ್ಪ ಸಾಕ್ಸ್ ಗೀಸ್ ಹಾಕೊಂಡ್ರೆ ರೆಡಿನೇ ಆಗ್ಬಿಡ್ತಾನ. ಈಗ ಜಲ್ದಿ ಜಲ್ದಿ ಮಾಡತ್ತೀನಿ ನೋಡ್ರಿ. ನೀವೆಲ್ಲರಿಗೆ ನಮ್ಮ ಬ್ಲಾಗ್ಸ್ ಹೆಂಗೆ ಅನಿಸ್ತವ, ಏನು ಏನು ಸುದ್ದಿ ಅಂತ ನನಗೆ ನೀವೆಲ್ಲರೂ ಹೇಳ್ರಿ. ಏನು ನಮ್ಮ ಲೈಫ್ನಾಗೆ ಇಷ್ಟೊಂದು ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಅಲ್ಲತ್ತವೆ, ನಿಮ್ಮ ಲೈಫ್ನಾಗ ಹಿಂಗೆಲ್ಲ ಆತದ, ಏನು ಏನು ಸುದ್ದಿ ಅಂತ ನನಗೆ ಅದು ಭೀ ಪಕ್ಕ ಹೇಳ್ರಿ. ನಾವು ಅತಿಯಾಗಿ ನಮ್ದರೇ ನಮಗೆ ದ್ರೋಹ ಮಾಡ್ತಾರಿಲ್ರಿ, ಪಕ್ಕ ಅದಲ್ರಿ. ಸೊ ಈಗ ಜಲ್ದಿ ಜಲ್ದಿ ನಾನು ಮಾಡ್ತೀನಿ, ಈಗ ಅಡುಗೆ ಮಾಡ್ಕೊತೀನಿ. ಯಾಕಂದ್ರೆ ಈಗ ನಮ್ಮಲ್ಲೆಲ್ಲ ಟೈಮ್, ಬಿಲ್ಕುಲ್ ಟೈಮ್ ಇಲ್ಲ. ಈಗ ಚಿಕ್ಕು ಸಲುವಾಗಿ ನೋಡ್ರಿ, ಈಗ ಬಡ ಬಡಗಿ ಚಾ ಹಾಕಿನಿ, ಈಗ ಬ್ರೆಡ್ ಕೊಡ್ಲಕತ್ತೀನಿ. ಬೊಗಣೆಗೆ ಎಣ್ಣೆನೂ ಹಾಕಿನಿ ಪಲ್ಯ ಮಾಡೋ ಸಲುವಾಗ. ಈ ಭಾಂಡ ನೋಡು ಫ್ರೆಂಡ್ಸ್, ಇನ್ನ ಈ ಸವ ರಾತ್ರಿ ತಿಕ್ಲಿಲ್ಲ. ಯಾಕಂದ್ರೆ ನೀರೇ ಖಲಾಸಾಗಿ ನೀನು ಬಕ್ಕೊಳಷ್ಟು ಬಟ್ಟೆ ಅದು ಒಗ್ಯೋದಾಗಿತ್ತಲ್ಲ, ಹಂಗಂತ ಕೇಸಿನ. ಸೊ ಜಾಸ್ತಿನ ಏನು ತೊಳೆದಿಲ್ಲ, ಅದು ರಾತ್ರಿ ಮಾಡಿಲ್ಲ. ಅದ್ರ ಮೇಲೆ ನನಗೆ ಚಳಿ ಹತ್ಲತ್ತಂದ್ರಿ ಭಾಳ. ಯಾಕಂದ್ರೆ ನೀನು ಭಟ್ರು ಅಪ್ಪ ಬಂದಿನಲ್ಲ ಹಂಗಂತ. ಈಗ ಹೋಗಿ ಮಮ್ಮ, ನೀ ಜಲ್ದಿ ಜಲ್ದಿ ಕುಡಿ, ಓಕೆನಾ? ಇಲ್ಲಿ ನೋಡಿ, ನಮ್ಮ ಚಿಕ್ಕನು ರೆಡಿ ಆಗ್ಯಾನ. ಗುಡ್ ಮಾರ್ನಿಂಗ್ ರಮಮ್ಮ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh.
ಹೋಗಿ ಹೋಗಿ, ನೀವು ಜಲ್ದಿ ಜಲ್ದಿ ತಿನ್ನು, ಹೋಗಿ, ಟೈಮ್ ಆಲತ್ತದ, ಹೋಗಿ. ಹಾಂ, ಈಗ ಎಣ್ಣೆ ಹಾಕೊಂಡು ಈಗ ಉಳ್ಳಾಗಡ್ಡಿ ಹಾಕಿ ಬಡ ಬಡ ಫ್ರೈ ಮಾಡ್ಕೊತೀನಿ. ಈಗ ನೋಡಿ, ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿನೂ ಕಟ್ ಮಾಡಿ ಹಾಕ್ಬಿಟ್ಟೆ ನೋಡಿ. ಜರಾ ಫ್ರೈ ಅಲ್ಲಿ ಇದ್ರಾಗ ಏನು ಹಾಕ್ತೀನಿ ಅಂದ್ರೆ ಉಪ್ಪು, ಅರಿಶಿಣ, ಸ್ವಲ್ಪ ಅಂದ್ರೆ ಮಸಾಲೆ ಖಾರ ಹಾಕಿಸಿಂದ ಫ್ರೈ ಮಾಡ್ಕೊತೀನಿ. ಆಮ್ಯಾಗ ಟೊಮೆಟೊ ಗೋಬಿ ಹಾಕೊಂಡ್ಬಿಡ್ತೀನಿ ರೀ ಜಲ್ದಿ ಜಲ್ದಿ. ನಾನು ನೋಡ್ರಿ ಈಗ ಉಪ್ಪು ಮತ್ತು ಅರಿಶಿಣ, ಮಸಾಲೆ ಖಾರ ಹಾಕ್ಬಿಟ್ಟಿನಿ. ಇದಾಗ ಚಂದನತ್ತ ತಿರ್ಗಿಸ್ಕೊತೀನಿ ರೀ. ಈಗ ನೋಡ್ರಿ, ಗೋಬಿ ಮತ್ತಂದ್ರೆ ಟೊಮೆಟೊ ಎರಡು ಹಾಕೊಂಡು ಈಗ ಚಂದ ಇದು ಮಾಡಿ ಫ್ರೈ ಮಾಡ್ಕೊತೀನಿ ರೀ. ಇದ್ರಾಗ ನೀರು ಅದು ಏನು ಹಾಕಲ್ಲ, ಜರಾ ಆಮ್ಯಾಗ ಹಾಕ್ತೀನಿ ರೀ.
ನಾನು ನೋಡ್ರಿ ಈಗ ಚಂದನತ್ತ ಟಮಾಟೆ ಗೋಬಿನೂ ಹಾಕಿ ಚಂದ ತಿರ್ಗರ್ಸ್ಕೊಂಡ್ಬಿಟ್ಟೀನಿ ರೀ. ಮತ್ತಂದ್ರೆ ಇಲ್ಲಿ ಕೊತ್ತಂಬರಿ ಹಾಕೀನಿ. ಇದಕ್ಕೆ ಏನು ಮಾಡ್ತೀನಿ, ಒಂದು ಸ್ವಲ್ಪ ನೀರು ಹಾಕೇಸಿಂದ್ರ, ಚಾ ಕುಡಿಯೋ ಕಪ್ಲೆ ಒಂದು ಕಪ್ ನೀರು ಹಾಕೇಸಿಂದ್ರ ನೋಡ್ರಿ, ಒಂದು 5-6 ನಿಮಿಷ ಚಂದನತ್ತ ಫ್ರೈ ಮಾಡ್ಕೊಡ್ರಲ್ಲಿ ಗೋಬಿ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ನನ್ನ ಸಲುವಾಗಿ ಪರೋಟ ಮಾಡ್ಲತ್ತಾರ ನೋಡ್ರಿ.
ಬಿಸಿ ಬಿಸಿ ಪರೋಟ ನಡ್ದದ ನೋಡ್ರಿ ಈಗ ಸಾಬರ್ ಸಲುವಾಗ. ಯಾಕಂದ್ರೆ ಈಗ ಅವ್ರದ್ದು ವ್ಯಾನು ಬರ್ತದ್ರಿ. ಈಗ ಬಡ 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 ಮಾಡ್ಲತ್ತೀನಿ ನೋಡ್ರಿ ಚಪಾತಿ. ಈ ಕಡೆ ಈಗ ಚಪಾತಿ ರೆಡಿ ಆಗ್ಲಕತ್ತವ್ರಿ ಫ್ರೆಂಡ್ಸ್. ಮತ್ತಂದ್ರೆ ನೋಡ್ರಿ ಈ ಕಡೆ ಮಸ್ತ್ ಅನ್ನತ್ತ ಯವ್ವೋ ಸುಡ್ಲತ್ತಂದು. ಈಗ ಗೋಬಿ ಪಲ್ಯ ರೆಡಿ ಆಗ್ಲತ್ತದ ಈಗ. ಹಂಗೆ ಇನ್ನೊಂದು 10 ನಿಮಿಷ ಟೈಮ್ ಅದ, ನೀವು ಓದ್ಕೊನಿ ಅನ್ಕತನ ರೆಡಿ ಆಗ್ತದ. ನೋಡ್ರಿ ಈಗ ಮಿಕ್ಕು ಸಲುವಾಗಿ ಒಂದೆರಡು ಚಪಾತಿ ಮಾಡೀನಿ, ಪಲ್ಯ ಅದು ಎಲ್ಲ ರೆಡಿ ಆಗ್ಬಿಟ್ಟದ ನೋಡಿ. ಕಟ್ಟಿನೂ ಎಲ್ಲ ನಾ ಮೊದಲೇ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟೇನಿ, ಚಾ ಅದು ಎಲ್ಲ ಮಾಡೀನಿ ರೀ. ಆದ್ರೆ ನೋಡ್ರಿ ಫ್ರೆಂಡ್ಸ್, ಈಗ ಇನ್ನೊಂದು ದಿವ್ಸಿಗೆ ಇಲ್ಲಿ ಭಾಂಡೆ ಅವರೀಗ ಸರ ಸರ ಇನ್ನೊಂದು ದಿವಸ ಭಾಂಡೆ ತೊಳ್ಕೊತೀನಿ. ಆಮ್ಯಾಗ ಏನು ಮಾಡ್ತೀನಿ ರೀ, ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕೊಂಡ್ಬಿಡ್ತೀನಿ ರೀ. ಬಟ್ಟೆನೂ ಭಾಳ ಅವ ರೀ. ಇಲ್ಲಿ ನೋಡ್ರಿ, ನಾನು ನೀರು ತುಂಬ್ಕೊಂಡ್ಬಿಟ್ಟೀನಿ ರೀ. ವಾಷಿಂಗ್ ಮಿಷಿನ್ದಾಗ ಮೋಟ್ರ್ ಚಾಲು ಮಾಡೀನಿ. ಈಗ ಬಡ ಬಡ ನಾ ಏನು ಮಾಡ್ತೀನಿ, ಈಗ ಮಷಿನಾಗ ಬಟ್ಟೆ ಹಾಕೊಂಡ್ಬಿಡ್ತೀನಿ. ಚಿಕ್ಕು ಹೋದನ್ರಿ, ಮಿಕ್ಕುಗೆ ಆರಾಮ ಅನ್ನಿಸ್ತಂದ್ರೆ ಕಳಿಸ್ತೀನಿ ರೀ, ಇಲ್ಲಾಂದ್ರೆ ಮತ್ತೆ ಅವನೇನು ಡಾಕ್ಟ್ರ್ ಬಳಿ ಕರ್ಕೊಂಡು ಹೋಗ್ಬೇಕಾಗ್ತದೆ. ಸಂತೋಷ್ನು ಮನ್ಕೊಳೋಣ, ಸಂತೋಷಕ್ಕೆ ರೀ ಆರಾಮೇ ಆಗಲ್ಲಾಗ್ಯದ. ಏನು ಮಾಡ್ಬೇಕನ್ನೋದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಫಸ್ಟ್ ನೋಡ್ತೀನಿ ರೀ, ಎಬ್ಬಸ್ ನೋಡ್ತೀನಿ, ಪಾಸಿಬಲ್ ಐತಂದ್ರೆ ಹೋಗ್ತೀನಿ ಅಂತಂದು ನಾನು ಆಫೀಸ್ಗೆ, ಇಲ್ಲಾಂದ್ರೆ ಒಲ್ಲ ಅಂತಂದಾರ. ನೋಡಮ್ರಿ, ಈಗ ಅವ್ರಿಬ್ಬರಿಗೂ ಎಬ್ಬಸ್ತೀನಿ ರೀ. ಅವೆಲ್ಲ ಎಲ್ಲ ಒತ್ತಾಟಿ ಮಾಡಿ ಬರ್ತೀನಿ. ಪಲ್ಲ ಮಷಿನ್ನಾಗ ಬಟ್ಟೆ ಅದು ಹಾಕ್ರಿ ಬರ್ತೀನಿ ಸುಮ್ಮ. ಎಲ್ಲ ಇವ್ರಿಗೆ ಎಬ್ಬಿಸಿ ನೋಡ್ರಿ, ಏನಾರ ಒಂದು ಮಾಡ್ತೀನಿ ಜಲ್ದಿ ಜಲ್ದಿ. ಇಷ್ಟು ದಿನ ನನಗೆ ಮಾಡಿದ್ರು, ಈಗ ಅವ್ರು ಮೂರು ಮಂದಿಗೆ ಆಲತ್ತದ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಮಿಕ್ಕು ಮತ್ತು ಸಂತೋಷ್ ಇಬ್ರು ಇದ್ದಾರ. ಮಿಕ್ಕು ಎಲ್ಲಿ ಒಂದು ಸಣ್ಣ ಜ್ವರ ಬರ್ಲಕತ್ತಾವ ನೋಡ್ರಿ ಈಗ. ಅವನಿಗೆ ಸಂತೋಷಗೂ ಫುಲ್ ಮೈಕೈ ಬ್ಯಾನಿ ಅಲ್ಲತ್ತದಂತ, ಇವನಿಗಂದ್ರೆ ಜ್ವರ ಹೊಂಟದ. ಹಾಂ ಸರಿ, ಏನು ಮಾಡೋದು? ಚಾರೇ ತೊಗೊಂಬರ್ತೀನಿ, ಚಾ ಬಿಡ್ರಿ ತಿನ್ಸು, ಗೋಲಿ ಕೊಡ್ತೀನಿ. ಒಂದು ಸ್ವಲ್ಪ ಚಾ ಗರಂ ಮಾಡ್ತೀನಿ ಅವನಿಗೆ ಒಂದಿಷ್ಟು. ಈಗ ಚಾ ಬೇಡ ತಿನ್ನಿಸ್ಕೇಸಿಂದ ಗೋಲಿ ಕೊಡ್ತೀನಿ. ಮತ್ತು 10 ಗಂಟೆಗೆ ಡಾಕ್ಟ್ರ್ ಬರ್ತಾರೆ. ಅಲ್ಲಿ ತನಕ ಚಾಲೂ ಮಾಡಿರ್ತಾರೆ, ಬಟ್ ಬೇರೆ ಅಣ್ಣದವ್ರು ಇರ್ತಾರೆ ಅವರೆಲ್ಲ ಅಲ್ಲಿ. ಸುಮ್ಮ ಡಾಕ್ಟ್ರ್ ಬಂದಾಗ ತೋರಿಸ್ಬೇಕಲ್ಲತ್ತೀವಿ ನಾವು. ಈಗ ಚಾ ಗರಂ ಆಲತ್ತದ. ಮತ್ತು ನಾ ಏನು ಮಾಡ್ಕೊಂಡೇನಿ ಅಂದ್ರೆ ನೋಡ್ರಿ, ಇಷ್ಟು ಭಾಂಡೆ ಇದ್ವಲ್ರಿ, ಈಗ ಸರ ಸರ ಭಾಂಡೆ ತೊಳ್ಕೊಂಡು ಬ್ಯಾಳಿ ನೆನೆ ಇಟ್ಟೀನಿ. ಸ್ವಲ್ಪ ತೊಗರಿ ಬ್ಯಾಳಿ ಒಂದಿಷ್ಟು ಚಂದನತ್ತ ಒಂದಿಷ್ಟು ಸಪ್ಪನ್ ಬ್ಯಾಳಿ ಮತ್ತು ಒಂದಿಷ್ಟು ಬಿಸಿ ಅನ್ನರೇ ಮಾಡ್ಕೊಡ್ತೀನಿ. ಆಲ್ರೆಡಿ ಪಲ್ಯರೇ ಮಾಡೀನಿ. ಅವ್ನು ಸ್ಕೂಲಿಗೆ ಹೋಗ್ತಾನಂತ ಹೇಳಿ ಪರೋಟ ಗಿರೋಟ ಮಾಡಿ ಎಲ್ಲ ಮಾಡಿ ಇಟ್ಟಿದ್ದೆ. ಬಟ್ ಪರವಾಗಿಲ್ಲ, ಜಲ್ದಿ ಜಲ್ದಿ ಮಾಡ್ಕೊಡ್ತೀನಿ ರೀ.
ನೋಡ್ರಿ, ಈಗ ಚಾ ಕುಡ್ಲತ್ತೀವಿ ನಾವು. ನಂದು ಜರ ಆರಾಮಲ್ಲ ಸನಾಟಿಗೆ ಮತ್ತೆ ಇದು ಮಿಕ್ಕಿದ್ದು ಒಂದು ಬಾಳೆ.
ಏನು ಮಾಡಪ್ಲೇ ಇಲ್ರಿ ಈಗ, ಏನೋ ಅನ್ನಪ್ಲೇ ಇಲ್ಲ, ಆಡಪ್ಲೇ ಇಲ್ಲ.
ಸಾಕು. ಇಲ್ಲ, ನಾ ಆಮೇಲೆ ತಿಂತೀನಿ, ತಿನ್ನು ಫಸ್ಟ್ ಈಗ. ನೋಡ್ರಿ, ಈಗ ಸಂತೋಷ್ ಹೋಗ್ಕೇಸಿನಿ ಅಂತಂದ್ರೆ ವೆಜ್ ಬಿರಿಯಾನಿ ತೊಗೊಂಬಂದ್ರ. ನಮ್ಮ ಮಿಕ್ಕು ಇದು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಹಂಗಂತ ಕೇಸಿಂದ್ರ ಹೋಗಿ ತಂದಾರ್ರಿ ಅವ್ರ ಪಪ್ಪ. ಮಿಕ್ಕು ಭಾಳ ಇಷ್ಟ ಇದು. ಈಗ ಸ್ವಲ್ಪ ಅವ್ರಿಗೆ ತಿನ್ಸಾಮ್ರಿ ಈಗ. ನೋಡ್ರಿ, ನಮ್ಮ ಮಿಕ್ಕುಗ ಭಾಳ ಅಂದ್ರೆ ಭಾಳ ಫೀವರ್ ಆಗ್ಲಕತ್ತದ. ಹಂಗಂತ ಕೇಸಿ ನಾನು ಮಾಡತ್ತೀನಿ ರೀ, ಸ್ವಲ್ಪ ಈಗ ಪಟ್ಟಿ ಮಾಡಕತ್ತೀನಿ ನೋಡ್ರಿ ಅವನಿಗೆ. ಇನ್ನು ಅವ್ನು ಯಾರು ನೆದರ್ ಬಿದ್ದದು, ಏನು ಆಗ್ಲತ್ತದೋ ಗೊತ್ತಿಲ್ಲ ನೋಡ್ರಿ ನಮ್ಮ ಮನೆ ಮ್ಯಾಗ ಎಲ್ಲರೂ. ಅದ್ರಾಗ ಬೇರೆ ಈಗ ವೈರಲ್ ಇನ್ಫೆಕ್ಷನ್ ನಡ್ಲಿಕತ್ತದ. ನೀವು ಸ್ವಲ್ಪ ಪಟ್ಟಿ ಮಾಡ್ತೀನಿ ರೀ, ಡಾಕ್ಟರ್ ಬಳಿ ಕರ್ಕೊಂಡು ಹೋಗ್ತೀನಿ. ಈಗ ನಮ್ಮ ಸಾಬರು ಊಟ ಮಾಡಕತ್ತಾರ. ಈಗ ಚಿಕ್ಕುನು ಬಂದ್ ಕಿಸಿನ ಮಕ್ಕೊಂಬಿಟ್ಟಾರ್ರಿ, ಮಿಕ್ಕುನು ಮಕ್ಕೊಂಬಿಟ್ಟ ನೋಡ್ರಿ. ನಾವು ಇವನು ಕೆಮ್ಮದೆ ಕೆಮ್ಮಲಗತ್ತಾನ. ಈಗ ಬಿಸಿ ಚಪಾತಿ ಮಾಡಿ ಕಿಸಿಂದ ಕೊಟ್ಟೇನಿ. ಈಗ ನೀವು ಊಟ ಮಾಡು, ನಾ ಒಂದು ಸ್ವಲ್ಪ ಬಿಸಿ ಇದು ಮಾಡ್ತೀನಿ ರೀ. ಅನ್ನ ಮತ್ತಂದ್ರೆ ಸಾರು ಮಾಡ್ಕೋತೀನಿ ಸ್ವಲ್ಪ. ಇವನು ಜಲ್ದಿನೇ ಬಂದನ್ರಿ, ಯಾಕಂದ್ರೆ ಇವನಿಗೆ ಹೊಟ್ಟಿ ಭಾಳ ಬ್ಯಾನಿ ಅಲ್ಲತ್ತದ, ಬಂದ್ಬಿಟ್ಟ ನೋಡ್ರಿ ಇವ ಬೇರೆ. ನೋಡ್ರಿ, ಈಗ ಸಂತೋಷ್ ಅವ್ರಿಗೆ ಈಗ ಅಂಡ ಗೋಬಿ ಮಾಡ್ಕೊಟ್ಟೀನಿ ರೀ. ಅದೇ ಗೋಬಿದಾಗ ತತ್ತಿ ಹೊಡೆದು ಹಾಕಂದನು. ಇಲ್ಲೊಂದು ತತ್ತಿ ಮತ್ತಂದ್ರೆ ನೋಡಿ ಇಲ್ಲಿ ಚಪಾತಿ ಕೊಟ್ಟೀನಿ ರೀ ಸಂತೋಷಾಗ.
ನೋಡ್ರಿ, ಈಗ ಬಡಿ ಮುಷ್ಕಿಲಿಂದ ಊಟ ಮಾಡಕತ್ತ ನೀವ.
ಅರ್ಧ, ಹಾಂ, ಅರ್ಧ ಅರ್ಧ ಅರ್ಧ.
ಊಟನೇ ಮಾಡಲಾಗ್ಯಾನ ಮುಂಜಾನೆ ಹಿಡ್ದು.
ನೋಡ್ರಿ, ಮುಖ ಹೆಂಗಾಗ್ಯದ ನೋಡ್ರಿ. ಸ್ವಲ್ಪ ಚಂದ ಆಗಿದ್ರಿ, ಮಧ್ಯಾಹ್ನಕ್ಕೆ ವಾಪಸ್ ಹೆಂಗೆ ಆಗ್ಯಾದ ನೋಡ್ರಿ. ಹ್ಞೂ, ಸ್ವಲ್ಪ ಇಲ್ಲ.
ನೋಡ್ರಿ, ಇವ್ರು ದವಾಖಾನೆದಾರ ಈಗ ರೆಡಿ ಮಾಡ್ತಾರ. ಇಬ್ಬರಿಗೆ ಆರಾಮ್ ತಪ್ಪದ, ಸಣ್ಣವನಿಗೆ ಬಿ ದೊಡ್ಡವನಿಗೆ ಬಿ.
ಇವ್ರಿಬ್ರಿಗೆ ಫ್ರೆಶ್ ಮಾಡೀನಿ ಈಗ. ನಾನು ಪಟ ಪಟಾಗ ರೆಡಿ ಆಗ್ತೀನಿ ಈಗ. ಸಂತೋಷನ್ ಕೆಲಸ ಅದ ಅಂತ, ಮೀಟಿಂಗ್ ಅದ ಅಂತ ತಗೊಂಡ್ ಮಾಡಲಕ್ಕ. ನಾಳೆ ಹೋಗ್ಬೇಕಿಲ್ಲ, ನಾಳೆ ಒಯ್ಬೇಕಿಲ್ಲ. ಇಬ್ರು ರೆಡಿ. ಈಗ ಟೋಪಿ ಹಾಕೋರಿ ನೀವು ಕಲ್ವನು. ನೋಡಿ ಫ್ರೆಂಡ್ಸ್, ಈಗ ನಾ ಒಂದು ಸ್ವಲ್ಪ ಬೇಳೆ ಸಾರು ಮಾಡ್ಕೋಬೇಕಲ್ಲಕತ್ತೀನಿ. ಅದಕ್ಕೋಸ್ಕರ ತೊಗರಿ ಬೇಳೆನ ಬೆಳಗ್ಗೆನೆ ನೆನೆ ಇಟ್ಟದ. ಪಾರಗಳಿಗೆ ಆರಾಮಿಲ್ಲ, ಸಂತೋಷ ಆರಾಮಿಲ್ಲ, ನನಗೆ ಆರಾಮಿಲ್ಲ, ಮಾಡಲಿಲ್ಲ. ಗೋಬಿ ಪಲ್ಯ ಇತ್ತು, ಅದೇ ಊಟ ಮಾಡಿದೆವು. ಸೊ ಟಮಾಟೆ, ಉಪ್ಪು ಮತ್ತಂದ್ರೆ ಅರಿಶಿಣ, ಬ್ಯಾಳಿ ಮತ್ತಂದ್ರೆ ಒಂದು ಚಮಚ ಎಣ್ಣೆ ಹಾಕೀನಿ ರೀ. ಈಗ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕೊಂಡು ಇದಕ್ಕೆ ಒಂದು ಮೂರಿಂದ ನಾಲ್ಕು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ರೀ. ಇನ್ನು ನೋಡ್ರಿ, ಭಾಂಡೆ ಅವ ರೀ ಫ್ರೆಂಡ್ಸ್. ಈಗ ಇವಾಗ ಭಾಂಡೆನೂ ತೊಳ್ಕೊಬೇಕು ಬಡ ಬಡ. ನೋಡ್ರಿ, ಈಗ ಇವ್ರಿಬ್ರಿಗೆ ಕರ್ಕೊಂಡು ಕೆಸಿನಿಗ ದವಾಖಾನಿಗೆ ಹೋಗ್ಲಕತ್ತೀನಿ ರೀ. ಇಲ್ಲಿ ಹೋಗಿ ತೋರ್ಸಲ್ಲ, ಯಾಕಂದ್ರೆ ಚಿಕ್ಕುನ್ ತೊಡಿ ತೆಳಗೆ ಏಕ್ದಮ್ ಹೊಟ್ಟಿ ತೊಡಿ ಮ್ಯಾ ಸೆಂಟ್ರದಾಗ ಅಂತಾರ. ಅಲ್ಲಿ ಇವ ಮಿಕ್ಕಿ ಏನು ಮಾಡ್ಯಾನ ಗೊತ್ತದ ರೀ, ಅವನಿಗೆ ಒದ್ದಾನ್ರಿ. ಒದ್ದಿದಕ ಅವ್ನು ಫುಲ್ ಪ್ರೈವೇಟ್ ಪಾರ್ಟ್ಗಳು ಫುಲ್ ಬಾತ್ ಬಿಟ್ಟವ್ರಿ ಅವನು. ಹಂಗಂತ ಕೆಸಿನ್ರಿ ಈಗ ನೀವು ಬೇರೆ ಡಾಕ್ಟ್ರ್ ಬಲ್ಲಿ ತೋರಿಸ್ಬೇಕಾಗ್ತದೆ. ಈಗ ಗುರು ಗೋವಿಂದ ಹೋಲತ್ತಿ. ನೀನು ನಗುತ್ತಲ್ಲೋ ನೀನು, ಹಿಂಗೆ ನಗು ಬರ್ತದಪ್ಪ ನಿನಗೆ. ಇರವೇ ಎರಡು ಮಕ್ಕಳವ ರೀ, ಹೌದಿಲ್ಲ?
ಸೊ ಈಗ ಅವ್ರಿಬ್ರಿಗೆ ಒಯ್ ತೋರಿಸ್ತೀನಿ. ಇವ್ನಿಗೆ ಎಲ್ಲಿ ಜ್ವರ ಹೊಂಟವ, ಇವ್ನಿಗೆ ನಿಂದ್ರಲ್ಲಾಗ್ಯಾವ. ಇವ್ನಿಗೆ ಅಂದ್ರೆ ಖಂಗಾಗ್ಯದ, ಅವ್ನಿಗಂದ್ರೆ ಇನ್ನು ಆರಾಮಾಗಲಾಗ್ಯದ. ನಂದ್ರೆ ಕೇಳೇಬೇಡ್ರಿ ನೀವು. ಇವ್ರು ಮೂರು ಮಂದಿ ನೋಡಿ ನಂಗೆ ವಾಪಸ್ಸೇ ಆರಾಮ್ ತಪ್ಪಲತ್ತದ್ರಿ. ಬರೀ ದವಾಖಾನೆ ಕರ್ಕೊಂಡು ಹೋಗ್ತೀನಿ. ಶಿವ್, ಈಗ ಕೆಲಸ ಐತಿ, ಜಲ್ದಿ ಅಂದ್ರೆ ಬಾ. ಟೈಮ್ ಹತ್ತತ್ತಂದ್ರೆ ಅಲ್ಲಿ, ಇಲ್ಲಾಂದ್ರೆ ನಾ ಇವ್ರಿಗೆ ತೋರ್ಸ್ಕೊಂಡು ಬಂದ್ಬಿಡ್ತೀನಿ ಜಲ್ದಿ. ಏನು ಹೇಳ್ತೀನಿ? ಈಗ ನಾ ಬ್ಯಾಳಿ ಇದು ಕುದಿಸ್ ಮಾಡಿಟ್ಟಿನಿ, ಪಾಸಿಬಲ್ ಐತಂದ್ರೆ ಸಾರು ಅನ್ನ ಮಾಡ್ಕೊಂಬಿಡು. ಲೇಟ್ ಐತಂದ್ರೆ ಹೇಳ್ತೀನಿ. ಏನು ಹೇಳ್ತೀನಿ? ಹಿಂಗೆ ಕೆಲಸ ಮಾಡ್ಕೋತ ಮಾಡ್ಕೊಂಡ್ ಮತ್ತೆ ಏನು ಮಾಡಮ್, ಇಬ್ರು ಮಾಡ್ಕೋಬೇಕಂತ ಟೈಮ್ನು ಆಲತ್ತದ. ಈಗ 6:30 ಹಿಂಗೆ ಆಲತ್ತದ. ಈಗ ಹೋಲತ್ತೀನಿ ದವಾಖಾನಿಗೆ ನಾ. ಹೋಲ್ನಾ? ಹಾಂ, ಈಗ ನೋಡ್ರಿ, ಆಟೋ ತೊಗೊಂಡಿನಿ. ಈಗ ಇಬ್ರು ಸಾಬರಿಗೆ ದವಾಖಾನೆ ಕರ್ಕೊಂಡು ಹೋಗ್ಲಕತ್ತಿ ನೋಡ್ರಿ. ಮಾರಿ ನೋಡ್ರಿ ಹೆಂಗಾಗ್ಯದ ಈಗ. ಚಿಕ್ಕು ಅಂದ್ರೆ ಪೂರಾ ಹಾಲತ್ ಟೈಟ್ ಆಗ್ಯದ್ರಿ. ಚಿಕ್ಕುಂದ್ ಫುಲ್ ಪ್ರೈವೇಟ್ ಪಾರ್ಟೇ ತ್ರಾಸ್ ಕೊಡ್ಲಾಕತ್ತವ್ರಿ. ಓ ಸಾವ್ಕಾಸ ಅವ್ರಿಗೆ ಸಾವ್ಕಾಸ ಹತ್ತಿ ನೋಡ್ರಿ ನಾ. ತೋ ಇವನಿಗೆ ಫುಲ್ ಚಳಿ ಜ್ವರ. ಇವನಂದ್ರ ತೊಡಿ ಮತ್ತು ಹೊಟ್ಟಿ ಸೆಂಟ್ರದಾಗ ಇವ ಒದ್ದಾನ್ರಿ ಇವ. ಇವನಿಗೆ ಅಂತ ಪರಿ ಒದ್ದಾನ. ತೋ ಪೂರಾ ಬಾದ್ ಬಿಟ್ಟದ್ರಿ ಪೂರಾ ಅವನಿಗೆಲ್ಲಾನೇ. ತೋ ಈಗ ದವಾಖಾನಿಗೆ ಹೋಗಂಬರ್ರಿ. ನಾ ಯಾವಾಗ ಯಾಕೆ ಬರಲ್ಲ, ಜಾಮ್ ಸಿಗ್ಲಿಲ್ಲ ಅಂದ್ರೆ ನಡೆಯಲ್ಲ ನಮಗದು, ಮಾತೇ ಇಲ್ಲ ಅದು. ನೋಡ್ರಿ, ಅವ್ರ ಪಪ್ಪನು ಎಷ್ಟಂತ ಮಾಡ್ಬೇಕು, ಅವನು ಮನೆಗ್ನು ನೋಡ್ಕೋಬೇಕು, ಮ್ಯಾಗಿನಿಂದ ಆಫೀಸ್ ಕೆಲಸನೂ ಮಾಡತ್ತಾನ. ಅವ್ನಿಗೆ ಆರಾಮ್ ಬೇರೆ ಇಲ್ಲ. ನಾ ಅಂದ ಇರ್ಲಾಗ ಬಿಡಪ್ಪ, ನೀ ಮನೆಗೆ ಇರು, ನಾನೇ ತೋರ್ಸ್ಕೊಂಡ್ ಬರ್ತೀನಿ ಅಂತ ಕೇಸಿನ್ರ. ಈಗ ಇಬ್ರು ಸಾಬರಿ ಕರ್ಕೊಂಡು ಹೋಗ್ಲಕತ್ತೀವಿ ನೋಡ್ರಿ. ನೋಡ್ರಿ, ಎಲ್ಲರಿಗೆ ಬಿಟ್ರೆ ತಂದೆ ತಾಯಿಗೆ ಬಿಡ್ತದೇನು? ಅದಕ್ಕೆ ಅಂತಾರ್ರಿ, ತಂದೆ ತಾಯಿ ಹಂಗ ಯಾರು ಯಾರಿಗ ಆಗಲ್ಲ ಅಂತ ಕೇಸಿನ. ಮಕ್ಕಳು ಎಂತಾರ ಹಾಕಿರಲ್ಲಕ್ರಿ. ನಾವು ಎಷ್ಟು ಜಗಳ ಆಡ್ತೀವಿ ನಮ್ಮ ಅವ್ವ ಅಪ್ಪದವ್ರ ಜೊತೆ, ಆದ್ರೆ ಬಿ ಮಕ್ಕಳಂತ ಬಂದಾಗ ನೋಡ್ರಿ, ತಂದೆ ತಾಯಿ ಕರಗ್ ಬಿಡ್ತಾರ ನೋಡ್ರಿ ಫ್ರೆಂಡ್ಸ್. ಆದ್ರೆ ಬೇರೆ ಯಾರು ತಂದೆ ತಾಯಿ ಆಗಂಗಿಲ್ಲ, ಏನು ಮಾಡಂಗಿಲ್ಲ. ಸುಡುಗಾಡು ಮಾಡಿ ಹೇಳಕ್ಕಷ್ಟೇ ಎಲ್ಲರೂ ನಮ್ಮವ್ರು ನಮ್ಮವ್ರು, ಆದ್ರೆ ಯಾರು ಯಾರಿಗೆ ಆಗಂಗಿಲ್ರಿ. ನಾನೇ ಓಪನ್ ಆಗಿ ಹೇಳ್ತೀನಿ ನೋಡ್ರಿ, ನಾ ಅಂತೂ ಯಾರ್ದು ತಿಂದಿಲ್ಲ, ನಾ ಅಂತೂ ಯಾರ ಬಗ್ಗೆನೂ ಯಾರ್ದು ಹಂಗನ್ಯಾಗ ನಾ ಇಲ್ಲ, ನಾ ಹೇಳಕ್ಕಿನಿ ಆತೀನಿ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಇಬ್ಬರಿಗೆ ಕರ್ಕೊಂಡು ಈಗ ಗುರುಗೋವಿಂದ ಹಾಸ್ಪಿಟಲ್ ಹೋಗ್ಲಕತ್ತೀನಿ ರೀ. ಯಾಕಂದ್ರೆ ಚಿಕ್ಕುಗ ಬೊಕ್ಕುಳೆ ಇಶ್ಯೂ ಆಗ್ಬಿಟ್ಟದ, ಯಾಕಂದ್ರೆ ಭಾಳ ಬಾದ್ ಬಿಟ್ಟದ. ನಾಳೆಗೆ ಏನನು ಹೆಚ್ಚು ಕಮ್ಮ ಆಗಬಾರ್ದಲ್ರಿ, ಹಂಗಂತ ಕೇಸಿನ. ನೋಡಮ್ ಏನಾಗ್ತದ, ಏನು ಏನ್ ಸುದ್ದಿ ಅಂತ, ಹೌದಿಲ್ಲ? ನೋಡಿ ಫ್ರೆಂಡ್ಸ್, ನಮ್ಮ ಹಣಿಬರ್ ಹೆಂಗಾಗ್ಯದ ಗೊತ್ತದ ರೀ. ಈ ಕಡೆ ಉಗಳಪ್ಲೇನು ಇಲ್ಲ, ಈ ಕಡೆ ನುಂಗಪ್ಲೇನು ಅಂತಾರಲ್ಲ, ಅಂತ ಪರಿಸ್ಥಿತಿ ಆಗ್ಬಿಟ್ಟದ ನೋಡ್ರಿ ನಮ್ಮ ನಾಲ್ಕು ಮಂದಿದು. ನನಗೆ ಆರಾಮ್ ತಪ್ಪತ್ತು, ಸಂತೋಷಗೆ ಆರಾಮ್ ತಪ್ಪತ್ತು, ಚಿಕ್ಕಿಗೆ ಆರಾಮ್ ತಪ್ಪತ್ತು, ಈಗ ಮಿಕ್ಕಿಗೆ ಆರಾಮ್ ತಪ್ಪದ. ಈಗ ನಾಲ್ಕು ಮಂದಿಗೆ ಆರಾಮ್ ತಪ್ಕೇಸಿಂದ್ರ ಕುಂತೀವಿ ನೋಡ್ರಿ ನಾವು. ಏನು ಹೇಳಪ್ಲೇನೆ ಇಲ್ಲ ನೋಡ್ರಿ, ಲೈಫ್ ಇಷ್ಟು ಖರಾಬ್ ಆಗ್ಬಿಟ್ಟದ ನೋಡ್ರಿ ನಮ್ಮದು. ಇದು ನೋಡ್ರಿ, ಗೌರ್ಮೆಂಟ್ ಹಾಸ್ಪಿಟಲ್ ಅದ ನೋಡ್ರಿ, ನಮ್ಮ ಮನೆ ಬಲ್ಲಿ ನಿಯರ್ ಬೈನೇ ಅದ ನೋಡ್ರಿ. ಒಂದು 5 ನಿಮಿಷನ ಹಾದಿ ಅಷ್ಟದ. ನಮ್ಮ ಚೌಡಾಪುರ ಚಿಣಮಗೇರಿ ಹೆಂಗದ ಅಲ್ರಿ, ಅಷ್ಟೇ ದೂರ ಅದ ನೋಡ್ರಿ, ಜಾಸ್ತಿ ಏನು ದೂರ ಇಲ್ಲ. ಇದನ್ನು ಜಗ್ಗಿ ದೊಡ್ಡದದ ನೋಡ್ರಿ. ಈಗ ನಾವು ಕಾಕಲ್ ಹೋಗ್ಬೇಕು ನೋಡ್ರಿ. ನಾವು ಕಲ್ ವ್ಯಾನ್ ನಿಂತಿಲ್ಲ, ಕಲ್ಲಿ ಕಾಣಿಸ್ಲತ್ತದಿಲ್ರಿ ಒಂದು ವ್ಯಾನ್ ವೈಟ್ ವೈಟ್, ಕಲ್ ಹೋಗ್ಬೇಕು ನಾವು ಈಗ. ಬರ್ರಿ ಹೋಗಮ್ರಿ.
ನೋಡ್ರಿ, ಈಗ ಇವ್ರಿಬ್ಬರಿಗೆ ಕರ್ಕೊಂಡು ಈಗ ನಾ ದವಾಖಾನಿಗೆ ಬಂದ್ಬಿಟ್ಟಿನಿ. ಬಟ್ ಪಾಪ ಖಾನ್ ಡಾಕ್ಟರ್ ಭಾಳ ಅಂದ್ರೆ ಭಾಳ, ಯಾಕಂದ್ರೆ ಚಿಕ್ಕು ಸಹ ಭಾಳ ಬಕ್ಕುಳೆ ಅಂದ್ರೆ ಬಕ್ಕು ಇಶ್ಯೂ ಆಗ್ಯದಲ್ರಿ. ಹಂಗಂತವ್ರಂದ್ರು ಇಲ್ಲ ಗುರು ಗೋವಿಂದ ಅಲ್ಲಿ ಎಕ್ಸ್ರೇ ಗಿಸ್ರೇ ಅದು ಎಲ್ಲ ಮಾಡಿಸ್ತಾರ. ಸೊ ಅಲ್ಲಿ ಹೋಗಿ ತೋರಿಸ್ರಿ ಅಂದ್ರೆ ಪಾಪ ಹಿಂಗೆ ರೊಕ್ಕ ಹಡಪದು ಅದು ಏನಿಲ್ಲ. ಇಲ್ಲ ಶ್ರೀ ಚಿಕ್ಕಿ ಇಲ್ಲ, ಪಾಪ ಅವ್ರು ಭಾಳ ಜೆನ್ಯೂನ್ ಆಗ್ಯಾರ. ಹ್ಞೂ, ನಾಯಿ ಕಡದಾಗ್ನು ಅವ್ರು ಅದೇ ಅಂದಿರು, ಅಲ್ಲಿ ಹೋಗಿ ಇಂಜೆಕ್ಷನ್ ಹಚ್ಕೋರಿ, ಇಂಜೆಕ್ಷನ್ ಭಾಳ ಕಾಸ್ಟ್ಲಿ ಬರ್ತದೆ. ಪಾಪ ಭಾಳ ಹೆಲ್ಪ್ ಮಾಡತ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ಯದಲ್ಲ, ಈಗ ಒಂದು ತಿಂಗಳೈತ್ರಿ ನಾವು ಮನೆ ದವಾಖಾನಿ ಮನೆ ದವಾಖಾನಿ ಓಡಾಡತ್ತೀವಿ. ಸೊ ಮನೆ ಬಲ್ಲಿ ಅದಲ್ರಿ, ಹಂಗಂತ ಕೇಸಿಂದ ಈಗ ಇಲ್ಲೇ ಬಂದಿ ನೋಡಿ. ಬಾ ಮಮ್ಮ. ಸೊ ಬಡ ಬಡ ಈಗ ತೋರಿಸ್ಕೊಂಡು ಹೋಗಮ್ರಿ. ಈಗ ಬಂದೇವ್ರಿ ನಾವು. ಇಲ್ಲಿ ನಾವು ದವಾಖಾನಿಗೆ ಬಂದೀವಿ. ಇಲ್ಲಿ ಲೈನಿಗೆ ಕುಂತೀವಿ ರೀ. ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ನೋಡಕತ್ತಾರ. ಇವ್ರು ಸಾಬರ್ ಇಲ್ಲಿ ಕೂತಾರ ನೋಡ್ರಿ ಇಬ್ರು. ಈ ಕಡ್ನಿ ಎಲ್ಲ ಕುಂತಾರ ನೋಡ್ರಿ. ನಮ್ಮ ಮಿಕ್ಕುಗೆಲ್ಲ ಅಡ್ಮಿಟ್ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ನಮಗೆ ನೋಡ್ರಿ, ಇಲ್ಲಿ ಬೆಡ್ ಮ್ಯಾಗ ತಂದು ಕೇಸಿಂದ್ರ ಕುಂದರ್ಸಿ ಬಿಟ್ಟಾರ ನೋಡ್ರಿ. ಈಗ ನಾವು ಬೆಡ್ ಮ್ಯಾಗ ಕುಂತೀವಿ ನೋಡ್ರಿ. ಈ ಕಡೆ ಈ ಕಡೆ ಎಲ್ಲ ಬೇರೆ ಪೇಷಂಟ್ಗಳು ಹರ. ಇಲ್ಲಿ ನೋಡ್ರಿ, ಈಗ ಕುಂದ್ರಶಾರಿ ಕೂತೀವಿ ನೋಡ್ರಿ ನಾವು. ಹ್ಞೂ, ಏನೋ ಹೆಂಗೆ ಅನಿಸ್ಲತ್ತ? ಹ್ಞೂ, ಚಿಕ್ಕ ಹೆಂಗೆ ಅನಿಸ್ಲತ್ತ?
हाँ, अपना दूध पिलाओ, अभी बच्चा ठीक है। एक बार सुबह ओपीडी में आ जाना, वहाँ एक सिस्टर बैठती है, तुम्हें समझा देंगे कि बच्चा अगर लगे कि ऐसी दिक्कत हो रही है तो कैसे बच्चे को शांत कराना है। पर वैसे घबराने वाली कोई बात नहीं, बच्चा ठीक
बच्चा ना दूध भी पी रहा है ना, उल्टी कर दे, दूध भी नहीं पचा, डकार करा दे, कर वो भी दिक्कत।
कितनी देर तक वो थपकी देती है बच्चे को?
जब तक डकार नहीं आती तब तक।
देखो, कम से कम 20 से 25 मिनट देनी है, चाहे
ಹೌದು.
ज्यादा दर्द हो रही है, थोड़ी सी हो रही है? तो नहीं छू रहे तो नहीं दर्द हो रही ना वहाँ पर?
ನೋಡ್ರಿ, ಈಗ ದವಾಖಾನೆದು ತೋರ್ಸ್ಕೊಂಡು ಮಾಡ್ಕೊಂಡು ಮನೆಗೆ ಹೋಲತ್ತೀವಿ. ಇವನಿಗೆ ಇವತ್ತೊಂದು ದಿನ ಆರಾಮಲ್ಲ ಅಂದ್ರೆ ಬೆಳಗ್ಗೆ ಬ್ಲಡ್ ಟೆಸ್ಟ್ ಮಾಡ್ಸಾರ ಅಂತಲ್ಲತ್ತಾರ. ಯಾಕಂದ್ರೆ ಈಗ ಟೆಸ್ಟ್ ಮಾಡೋರು ಹೋಗ್ಯಾರಂತ. ಚಿಕ್ಕುಗೆ ಏನದ ಅಂದ್ರೆ ನೋಡ್ರಿ, ಗೋಲಿ ಕೊಟ್ಟಾರ. ಬೆಳಗ್ಗೆ ತನ ಬಾವು ಇಳೀತು ಅಂದ್ರೆ ಐಸ್ ಅದು ಎಲ್ಲ ಇದ್ರ ನಿಂತ ತಣ್ಣಗೆ ಇದು ಅರ್ಬಿಗಳು ನಿಂತಂದ್ರೆ ಐಸ್ ನಿಂತದಕ್ಕೆ ಸಿಕಾಯಿ ಮಾಡಂದ್ರ, ಅದಕ್ಕೆ ಹಿಂಗೆ ಬಾವು ಕಮ್ಮಿ ಮಾಡ್ಸಂದಾರ. ಆಯ್ತು ಅಂದ್ರೆ ಓಕೆ, ಇಲ್ಲಾಂದ್ರೆ ಬೆಳಗ್ಗೆ ಅಂದ್ರೆ ಹಿಂಗೆ ಸರ್ಜನ್ಗಳು ಬರ್ತಾರಲ್ರಿ, ಅವ್ರು ಬಂದ್ ಬಳಕ ತೋರ್ಸಂದ್ರೆ. ಅಗರ್ಸೆ ಬಕ್ಕುಳ ಇಶ್ಯೂ ಆಲತ್ತಿತ್ತಂತಂದ್ರೆ ಆಪ್ರೇಷನ್ ಅದು ಏನ್ರೆ ಮಾಡಿಸ್ಬೇಕಂದ್ರೆ ನನಗೆ ಆಪ್ರೇಷನ್ ನನಗೆ ಕೈ ಕಾಲೇ ತಣ್ಣಗಾಗ್ಬಿಟ್ಟವ್ ನೋಡ್ರಿ. ಅವ್ರ ಪಾಪ ಹೋಗಿ ಹೇಳ್ತೀನಿ ರೀ ಮನೆಗೆ ಏನಂತಾರಂತ. ನೋಡ್ರಿ, ಈಗ ಇಬ್ರು ಸಾಬರಿ ಕರ್ಕೊಂಡು ಕೇಸಿಂದ ಈಗ ಮನೆ ಹೊಂಟೀನಿ. ಮತ್ತಂದ್ರೆ ಚಿಕ್ಕು ತೊಗೊಂಡೇನ್ರಿ 1 ಕೆಜಿ. ರೋಡ್ ದಾಟತ್ತೀನಿ ನಾ. ಚಿಕ್ಕು ತೊಗೊಂಡ್ ಕೇಸಿ ನಾವು ಆಟೋದವ ನೋಡ್ರಿ, ಸೀದಾ ಮಾರಿ ಮಾಡಿ ನೋಡ್ಬೇಕಂದ್ರೆ ಹಿಂಗೆ ಮಾರಿ ಮಾಡಿ ಕೇಸಿಂದ್ರ ನಿಂತಾನ್ರಿ. ನನ್ನ ಹೋಲತ್ತೀನಿ, ಆಟೋ ತಂದು ನನಗೆ ಗತ್ ತಂದು ಗುದ್ದು ಬಿಟ್ಟ ನೋಡ್ರಿ. ಪೂರಾ ಕಾಲಿಗೆ ಪೆಟ್ಟು ಬಡಿತ್ ನೋಡ್ರಿ ನನಗೆ. ಎಷ್ಟು ದರಿದ್ರ ಹಣಿ ಬರದ ನೋಡ್ರಿ. ಇವ್ರಿಗೆ ತೋರ್ಸಕ್ ಹೋಗೇನ್ರಿ, ಉಲ್ಟಾ ನನಗೆ ತ್ರಾಸ ಮಾಡ್ಕೊಂಡು ಮನೆಗೆ ಹೋಗ್ಲಕತ್ತೀನಿ ನೋಡ್ರಿ. ಏನು ಮಾಡ್ಬೇಕು? ಏನು ಮಾಡಪ್ಲೇನೆ ಇಲ್ಲ ನೋಡ್ರಿ. ಈಗ ಮ್ಯಾರೇಜ್ ಹಾಲ್ ಎಷ್ಟು ಚಂದ ಕಾಣಿಸ್ತದ ನೋಡ್ರಿ. ನೋಡ್ರಿ, ನಾವು ಮನೆಗೆ ಬಂದೀವಿ. ಚಿಕ್ಕೆ ಟಗೋವಾಗ ಮಾತಾಡತ್ತ ನೋಡ್ರಿ ಅವ್ರ ಪಪ್ಪಾಗ.
क्या बोला?
ಏನಂದಿ ನಿಮ್ಮ ಪಪ್ಪಾಗ?
पापा, ऑर्डर कंफर्म कर दो।
ಆರ್ಡರ್ ಕನ್ಫರ್ಮ್ ಏನಂದ್ರ?
अरे,
Death is confirm ಅಂತ. ಚಿಕ್ಕಿಗೆ 2 ದಿನದ ಒಳಗಾಗಿ, ಇಲ್ಲಾಂದ್ರೆ ಬೆಳಗ್ಗೆ ತನ ಅದು ಚಂದ ಅನ್ನಲಿಲ್ಲ ಅಂದ್ರೆ, ಚಂದ ಬಾವು ಇಳಿಲಿಲ್ಲ ಅಂದ್ರೆ ಅಲ್ಲಿ ನಾಳೆಗೆ ಒಂದ್ಸಲ ಹೋಗಿ ತೋರಿಸ್ಬೇಕಂತ. ಸರ್ಜನ್ ಬರ್ತಾರಲ್ಲ ಅವರು, ಇದ್ರದ್ದು ಅದೇ ಸ್ಪೆಷಲಿಸ್ಟ್ಗಳು ಬರ್ತಾರಂತ. ತೋ ನಾಳೆಗೆ ತಂದ್ಗೆ ಒಂದ್ಸಲ ತೋರ್ಸಂತಂದಾರ. ಹಾಗಾದ್ರೆ ನಾಳೆಗೆ ನಾಡರ್ದಾಗ ಚಂದ ಆಗಲಿಲ್ಲ ಅಂತಂದ್ರೆ ಚಿಕ್ಕಿಗೆ ಆಪ್ರೇಷನ್ ಮಾಡ್ಬೇಕಂತ. ಹೆಂಗದ ಜಗಳ ಆಡೋದು ಆ ಮಿಕ್ಕು?
ಇವಾನ ಹೊಡೆದ, ಈಗ ಹೇಳ್ತೀನಿ, ನಾ ಏನೇ ಮಾಡಿದಿಲ್ಲ, ಮಿಕ್ಕಿನೇ ಹೊಡೆದಿಲ್ಲ.
ಹೆಂಗದ ಜಗಳ ಆಡೋದು? ಹೆಂಗೆ ಹೊಡೆದಿರ್ತಾರ ಅವ್ರು ಗೊತ್ತಾ ನಿಂಗೆ? ಎಷ್ಟು ಸಲ ನೀನು ಹೊಟ್ಟಿ ಹೊಟ್ಟಿ ಹೊಡಿತಾರೆ ಸರಿ ಅವ್ರಿಬ್ರು ಒಬ್ರಿಗೊಬ್ರು ಅಂತ. ನೋಡ್ರಿ ಈತ್ ಯಾವ ಪರಿಸ್ಥಿತಿ ಬಂದು ನಿಂತದ ನೋಡ್ರಿ ನಮ್ಮದು. ಚಿಕ್ಕು ತೊಗೊಂಬಂದೀನಿ ನೋಡ್ರಿ ಈಗ. ತೊಳೆದಿತ್ತೀನಿ ಚಿಕ್ಕು, ತೊಳ್ಕೊಂಬ ಹೋಗಿ ತೊಳೆತೀನಿ. ನಾ ಈಗ ಬ್ಯಾಳಿ ಸಾರು ಮಾಡ್ಕೊಲತ್ತೀನಿ ರೀ. ಇದ್ರಾಗ ನಾ ಏನು ಹಾಕಿನಂದ್ರೆ ನೋಡ್ರಿ, ಸ್ವಲ್ಪ ಸಾಂಬಾರು ಮಸಾಲೆ ಪುಡಿ ಖಾರ ಹಾಕೀನಿ ರೀ. ಕುದ್ಸೋ ಟೈಮ್ನಾಗೆ ಉಪ್ಪು, ಅರಿಶಿಣ ಮತ್ತಂದ್ರೆ ಸ್ವಲ್ಪ ಎಣ್ಣೆ ಮತ್ತು ಟಮಾಟೆ ಬ್ಯಾಳಿದೆಲ್ಲ ಕುದಿಸ್ಕೊಂಬಿಟ್ಟಿದ. ಈ ಬೆಳ್ಳುಳ್ಳಿನೂ ಜಜ್ಕೊಂಡ್ಬಿಟ್ಟೇನಿ. ಈಗ ಬಡ ಬಡ ಈಗ ಪಾಣೆ ಮಾಡ್ಕೊತೀನಿ ರೀ. ಅನ್ನ ಸಾರು ಮಾಡ್ತೀನಿ ರೀ ಅಷ್ಟೇ. ನೋಡ್ರಿ, ಈಗ ಬಡ ಬಡ ಈಗ ಎಣ್ಣೆ ಕಾಯ್ದದ್ರಿ. ಈಗ ನಾನು ಮಾಡ್ತೀನಿ, ಒಂದಿಷ್ಟು ಈಗ ಸಾರು ಪಾಣೆ ಹೊಡ್ಕೊಂಡ್ಬಿಡ್ತೀನಿ ರೀ. ಒಂದಿಷ್ಟು ಅನ್ನ ಮಾಡಿಬಿಡ್ತೀನಿ ನೋಡಿ ಫ್ರೆಂಡ್ಸ್. ಜಾಸ್ತಿ ಏನೋ ಏನೂ ಮಾಡಲ್ಲ. ಅದು ಸಂತೋಷ ಅಲ್ಲ ತನ ಬೆಳಗ್ಗೆ ತನ ಏನೋ ಜಾಸ್ತಿ ಉಬ್ಬಂಗದ. ಬೆಳಗ್ಗೆ ತನ ನಾಳೆಗೆ ಮೇಲೆ ಹೋದ್ರೆ ಇದು ಹಾಸ್ಪಿಟ್ಲಿಗೆ ಸುಮ್ಮ ಇಲ್ಲೊಂದು ಈಗ ಇಂಜೆಕ್ಷನ್ ಮಾಡಿಸ್ಕೊಂಬರಮ್ಮ ಅಂತಲ್ಲ ತನ. ಅವರಲ್ಲಿ ಇಂಜೆಕ್ಷನ್ ಮಾಡಿದಿಲ್ಲ, ಗೋಲಿದು ಅಷ್ಟೇ ಕೊಟ್ಟಿದ್ರು. ಬಟ್ ಅವ್ರ ಪಪ್ಪ ಬೇಡ, ಇಲ್ಲೇ ತೋರಿಸ್ಕೊಂಬರ್ತೀನಿ, ಅಲ್ಲಿ ಇಂಜೆಕ್ಷನ್ ಕೊಡ್ಸ್ಕೊಂಬರ್ತೀನಿ, ನಾಳೆ ಬೇಕಾದ್ರೆ ಅಲ್ಲಿ ಹೋಗಮ್ಮ ಅಂತಲ್ಲತ್ತಾರ. ಸೊ ಏನು ಮಾಡ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ ನೋಡ್ರಿ. ನಾವು ಕೆಲಸನೇ ಮಾಡಕತ್ತಾರ್ರಿ.
ಹುಡುಗರಿಗೆ ಗೊತ್ತದ ಬ್ಯಾನಿ ಏನದ.
ಹೌದು, ಅವ ಯಾಕೆ ಟೆನ್ಷನ್ ತೊಗೊಳತ್ತಾನ ಸಂತೋಷ್ ಗೊತ್ತದ್ರಿ. ಅವನಿಗೂ ಸಣ್ಣ ಇದ್ದಾಗ ಇದೇ problem same as it is ಆಗಿತ್ತಂತ. So ಅದಕ್ಕೆ ಅವ್ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಮಾಡತ್ತಾನ, ನೋಡೋಣ. ನೋಡ್ರಿ, ಬ್ಯಾಳಿ ಸಾರು ರೆಡಿ ಆಗ್ಲತ್ತದ ನೋಡ್ರಿ ಫ್ರೆಂಡ್ಸ್ ಈಗ.
ಫ್ರೆಂಡ್ಸ್, ಪಪ್ಪಾಗ ಭೀ ಆಗಿತ್ತು ನೋಡ್ರಿ. ನನಗೆ ಹೆಂಗಾಗ್ಯದ ಇಲ್ಲ ಪಾಪ.
ನೋಡ್ರಿ, ಈಗ ಅನ್ನ ಮಾಡಕತ್ತಾಳ ಅಡುಗೆ. ನಾ ಒಂದು ಜರ ಚಿಕ್ಕಿ ಹೋಗಿ ಒಂದು ಇಂಜೆಕ್ಷನ್ ಮಾಡ್ಕೊಂಡ್ ಬರ್ತೀನಿ. ಇಲ್ಲೇ ಮನೆಗೆ ಇರ್ಲಕ್ಕ ಮಿಕ್ಕಣ ಮಕ್ಕೊಂದನ.
ನಾರೇ ಅಲ್ಲತ್ತೀನಿ ಬೆಳಗ್ಗೆ ಮಾಡ್ಸಮ್ಮಂತ ಕೇಸಿನ್ರ, ಬಟ್ ಸಂತೋಷ್ ಕೇಳಲ್ಲ ಈಗ. ನಾ ಬೆಳಗ್ಗೆ ತನಕ ವೇಟ್ ಮಾಡೋದು ಬೇಡ, ಸುಮ್ಮನೆ ಏನ ಹೆಚ್ಚಿಗೆ.
ಬೆಳಗ್ಗೆ ತನ ಮತ್ತು ಜವಾರಿ ಕೋಳಿ ಅಂಡ ಹುಕ್ಕಿ ಫಾರಂ ಕೋಳಿ ಅಂಡ ಆಗ್ಬಿಡ್ತದ ಒಂದು.
ಅವ ಈಗ ಹಿಂಗೆ ಹಿಂಗೆ ನಡ್ಲಿಕತ್ತಾನ, ನಗುತ್ತಲ್ಲೋ ನೀನು.
ಅವ್ನ ತಕ್ಲೀಫ್ ನನಗೆ ಗೊತ್ತಾಗ್ತದ ಅದಕ್ಕೆ.
ಅದೇ ಹೇಳಿ ನಾ ಇನ್ನ ಈಗ.
ಚಲೋ, ಬಾಯ್.
ಸುಮ್ಮನೆ ಹುಡುಗರಲ್ರಿ, ರಿಸ್ಕ್ ತಗೋದ್ನು ಬ್ಯಾಡಲ್ಲ ತನ ಸಂತೋಷ. ಈಗ ಸುಮ್ ಒಂದು ಇಂಜೆಕ್ಷನ್ ಹಚ್ಕೊಂಬರೋದು ಬರಾಮಿ. ಅದು ಬೆಳಗ್ಗೆನು ಬೇಕಾದ್ರೆ ಅಲ್ಲಿ ಒಯ್ಯಮ್, ಯಾಕಂದ್ರೆ ದೊಡ್ಡ ಇದು ಅಲ್ಲ ಅವರು ಆಪ್ರೇಷನ್ ಅದನ್ನೇ ಮಾಡ್ತಾರೆ ಡಾಕ್ಟ್ರುಗಳು. ಸೊ ಬೆಳಗ್ಗೆ ತೊಗೊಂಬಂದರೆ ಅವನಿಗೆ. ಸೊ ನೋಡಮ್, ಬೆಳಗ್ಗೆ ತನ ಚಂದ ಆರಾಮ ಅನಿಸ್ತು ಅಂತಂದ್ರೆ, ಗೋಲಿ ದವಾ ಮ್ಯಾಗೆ ಚಂದ ಆರಾಮ ಆಗ್ತದಂದ್ರೆ ಓಕೆ, ಹೌದು. ಬಟ್ ಅವ ನನಗೆ ಎದಿನೇ ಹೊಡೆಸ್ಬಿಟ್ಟ ನಾವು ಡಾಕ್ಟರ್ ಗೊತ್ತದ. ನನಗೆ ಕಣ್ಣಾಗಿ ನೀರೇ ಬಂತು ನನಗೆ.
ಆಪ್ರೇಷನ್ ಗಿಪ್ರೇಷನ್ ಅನ್ನ.
ನೋಡ್ಬೇಕು.
ಈಗ ಸಾರಿಗೆ ಇಟ್ಟಿನ್ರಿ, ಈಗ ಅಕ್ಕಿ ತೊಳೆದು ಇಡ್ಲತ್ತೀನಿ. ಸರ ಸರ ಇಸ್ ಬಾಂಡಾನು ತೊಳ್ಕೊಂಬರ್ತೀನಿ, ನೀ ಜಲ್ದಿ ಹೋಗ್ಬಾ ಹೋಗು. ಹಶುನು ಆಲತ್ತದ, ಏನೂ ಉಂಡಿಲ್ರಿ. ಇವನು ಒಂದೇ ರೊಟ್ಟಿ ಉಂಡನ್ರಿ, ಎರಡು ಕೊಟ್ಟಿದ್ದ. ನಾನು ಉಂಡಿಲ್ಲ, ಅವನು ಉಂಡಿಲ್ಲ, ಹಂಗೆ ಕೂತೀವಿ ನೋಡ್ರಿ ಚಂತನ. ನಾವು ಬೆಳಗ್ಗೆದಷ್ಟು ಬಿರಿಯಾನಿ ಉಂಡೋರೇನೋ. ಇವನಿಗೆ ದವಾಖಾನೆ ತೋರಿಸ್ಕೊಂಡು ಅದು ಪಾಲಕ್ ತೊಗೊಂಡು ಕಟ್ ಮಾಡಿಸ್ಕೊಂಡು ಬಾ ಅಂತಂದಿದ. ನೋಡ್ರಿ, ಇವ್ರಿಬ್ರು ಹೆಂಗೆ ಲಗಾಡ್ಕೋದು ಬಂದ.
ಹಾ, ಹತ್ತತ್ತು ಹತ್ತತ್ತು ಸ್ಮೆಲ್ ಬರ್ಲತ್ತತ್ತು.
ನಾವು ಆಶ್ರಮಕ್ಕೆ ಹೋಗಿದ್ದ ನೆನಪಾರಿ ನನ್ನ ಇಟ್ಟಿದ್ದು. ಇಂಜೆಕ್ಷನ್ ಮಾಡಿದ್ರು. ಹ್ಞೂ, ಏಸು ಒಂದು ಆಶ್ರಿ. ಒಂದು ಇಂಜೆಕ್ಷನ್ ಮಾಡಿದ್ರಾ?
ನೋಡ್ರಿ, ಅನ್ನ ಒಳ್ಳ ಪ್ಲಸ್ ಸಾರದ ಮಸ್ತತೆ. ಸುಮ್ ಸಲಾ ಸಲಂಜರ್ ಹೋಳಿವಿ. ಸೊ ಇದೇ ಇವತ್ತಿಂದ ಅಡುಗೆ ಅದ ಸದ್ಯಕ್ಕೆ ನಾರ್ಮಲ್.
ನೋಡ್ರಿ, ಈಗ ನಮ್ಮ ಸಾಬಾರ್ ಎಲ್ಲರಿಗೆ ಊಟ ಹಾಕ್ಲತ್ತಾರ. ಈಗ ಮಿಕ್ಕುಗೂ ಉಣಿಸ್ತೀನಿ, ಹಂಗೆ ನಾನು ಒಂದ್ರದಾಗೆ ಉಣ್ತೀವಿ ನಾ ಮಿಕ್ಕು. ಇಲ್ಲಿ ಚಿಕ್ಕಣ್ಣ ಕೂತಾನ, ಇಲ್ಲಿ ನಮ್ಮ ಸಾಬು. ಪಿಕ್ಚರ್ ಯಾವ್ದ ಶ್ರೀ?
Mister India.
Mister India picture ನೋಡತ್ತೀವಿ ನಾವು, ಫುಲ್ ಮಿಸ್ಟರ್ ಇಂಡಿಯಾ.
ಎಲ್ಲ ಹೊಸ ನೋಡಿ ಹಳಿ ನೋಡ್ಲತ್ತೀವಿ.
ಇಲ್ಲಿ ನೋಡ್ರಿ, ಅವ ಕೂತಾನ ಈಗ ಎದ್ದಿ. ತೋನಿಗೆ ನಾವು ಉಣಿಸ್ತೀನಿ ರೀ ಈಗ.
ನೋಡ್ರಿ, ಊಟ ನಡ್ದಮ್ದು. ಇಲ್ಲಿ ಸಾಬರ್ ಸೇವೆ ನಡೆದದ.
ಹಿಡಿ, ನಾನು ತಿಂತೀನಿ, ತಿನ್ನು. ಇವನಿಗೆ ಹೊಡಿಬೇಕ್ರಿ, ಇವನಿಗೆ ಹೊಡೆದ್ರೆ ತಿಂತಾನ್ರಿ ಇವ. ಈ ಕಡೆ ಕುಂದ್ರ ನೆಟ್ಟ. ಈ ಸಾಬಂದ್ ಇಲ್ಲಿ ನಡ್ದದ, ಈಗ ಈ ಸಾಬಂದ್ ಇಲ್ಲಿ ನಡ್ದದ್ರಿ, ಈ ಸಾಬಂದ್ ಅಲ್ಲಿ ನಡ್ದದ. ಬರ್ರಿ, ಈಗ ಮಸ್ತನತ್ತೀಗ ಊಟ ಮಾಡಾಮ್ರಿ ಎಲ್ಲರೂ. ಯಾಕಲ್ತು ನಿಂಗೆ ಆರಾಮ ಅನಿಸ್ತಂದ್ರೆ ಹೋಗು, ಇಲ್ಲ ಅಂತಂದ್ರೆ ಇಲ್ಲ, ಹಾಗೇನಿಲ್ಲ, ಓಕೆನಾ? ಈಗ ನೋಡ್ರಿ, ಎಲ್ಲರೂ ಮಕ್ಕೊಳಕತ್ತಾರ. ಈ ಸಾಬಿಲ್ ಮಕ್ಕೊಂಡ ನೋಡ್ರಿ ಇಲ್ಲಿ.
आप वापस हो गए?
ಈಗ ನೋಡ್ಲತ್ತಿದ್ರಿ, ಏನಾಗತ್ತದ ಏನು ಅನ್ಸುತ್ತೆ ಅಂತ ನಿಮ್ಮ ಮಂಗಸ್ಲತ್ತಿದ್ನ ಮಕ್ಕೊಂಡ ನೋಡ್ರಿ ಈಗ. ತೋ ಚಿಕ್ಕು, ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಅಷ್ಟೇ ರೀ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ. ನನಗೆ ಸಾಕಾಗ್ಯದ್ರಿ, ಸಂತೋಷ್ನು ಅದೆಲ್ಲ ಥರ. ಪಾಪ ಅವ್ರಿಗೆ ನೋಡಿ ನೋಡಿನೂ ಸಾಕಾಗಿರ್ಬೇಕು, ಅಂಬಿಕಾ ಏನು ಬ್ಲಾಗ್ ಮಾಡಮ್ಮಿ ಕಡೆ ಅಂತ ಕೇಸಿಂದಲತ್ತಿರು. ಬಟ್ ಅಟ್ಲೀಸ್ಟ್ ನಿಮ್ಗೆ ನಮ್ಮ ಕಷ್ಟ ಸುಖದಾಗ ನೀವರೇ ಇದ್ದೀರ ಅನ್ನೋದೊಂದು ಖುಷಿ ಒಂದು ಅದ ನೋಡ್ರಿ ನಮಗೆ. ಹಿಡ್ಕೊಂಡು ಹಿಡ್ಕೊಂಡು ಮನ್ಕೊಲತ್ತ, ಇನ್ನು ಮಕ್ಕೊಂಡಿಲ್ಲ ಇವ.
ಯಾಕಂದ್ರೆ ಜಂಡು ಬಚ್ಚಂಗೆ.
ಏ ಬೇಡ, ಅವ್ರು ಗೋಲಿ ಹಾಕಿ, ಡಾಕ್ಟ್ರು ಗೋಲಿ ಕೊಟ್ಟರು, ಗೋಲಿ ಹಾಕಿ ಅವನಿಗೆ.
मैंने खाया नहीं गोली खाने के बाद।
ಗೋಲಿ ತಿನ್ನು ನೀನು, ಊಟ ನೀವು ಮಾಡಿದಿ, ಗೋಲಿ ತಗೋ. ನೋಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಿ, ತಂದೆ ತಾಯಿಗೆ ಮರ್ಯಾದೆ ಕೊಡಿ. ಹೌದಿಲ್ಲ? ನಮ್ಮೂರು ತಮ್ಮೂರು ಅನ್ಕೊಂಡು ಬದಗೊಳಮ್ರಿ. 4 ದಿನ ಜೀವನ ಅದ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ಎಲ್ಲರದು ಮಕ್ಕಳು ಚಂದ ಇಡಲಿ, ಎಲ್ಲರಿಗೂ ತಂದೆ ತಾಯಿ ಚಂದ ಇರಲಿ, ಎಲ್ಲರದು ಮುತ್ತೈದೆ ಕಾಪಾಡ್ಕೊಂಡು ಹೋಗ್ಲಿ.